Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆಗಲೇ ಟೈಮ್ ಬಂದು ಸಿಕ್ಸ್ ಓ ಕ್ಲಾಕ್ ಆಗಿದೆ. ನಾನು ಕೂಡ ಆಲ್ರೆಡಿ ಸ್ನಾನ ಎಲ್ಲ ಮಾಡಿ ಇವಾಗ ದೇವ್ರ ಮನೆಗೆ ಹೋಗ್ತಾ ಇದ್ದೀನಿ, ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು. ಏನಕ್ಕಂತ ಹೇಳಿದ್ರೆ ಇವತ್ತು ದೇವಸ್ಥಾನಕ್ಕೆ ಹೋಗೋ ಪ್ಲ್ಯಾನ್ ಇದೆ. ಪಿರಿಯಾಪಟ್ಟಣದಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ನಾನು ಮತ್ತು ಹಸ್ಬೆಂಡ್. ಸೊ ಹಾಗಾಗಿ ಇಬ್ಬರು ಕೂಡ ಬೇಗ ಎದ್ದು ಕೆಲಸಗಳನ್ನ ಮಾ ಮುಗಿಸ್ತಾ ಇದ್ದೀವಿ. ನಾನು ಆ್ಯಕ್ಚುಲಿ ಏನಂತ ಹೇಳಿದ್ರೆ, ನನಗೆ ರಾತ್ರಿನೇ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಮಲ್ಕೊಂಡಿದ್ದೆ. ಹಾಗಾಗಿ ಸ್ವಲ್ಪ ಬೇಗ ಎದ್ದಿದ ತಕ್ಷಣ ದೇವ್ರ ಮ ಇದು ಎದ್ದಿದ ತಕ್ಷಣ ಸ್ನಾನ ಮಾಡ್ಕೊಂಡು ದೇವ್ರ ಮನೆಗೆ ಪೂಜೆಗೆ ಹೋಗೋ ಹಂಗಾಯ್ತು. ಅವರು ಎದ್ಬಿಟ್ಟು ಚಿತ್ರಾನ್ನ ಮಾಡ್ತಾ ಇದ್ದಾರೆ ಹಸ್ಬೆಂಡು. ಎಷ್ಟು ಮಾಡಿದ್ದಾರೆ ಏನು ಅಂತ ಅಂದ್ಬಿಟ್ಟು ಅದು ಕೂಡ ತೋರಿಸ್ತೀನಿ. ಅವ್ರು ಚಿತ್ರಾನ್ನ ರೆಡಿ ಮಾಡ್ತಾ ಇರೋದ್ರಿಂದ ನಾನು ಪೂಜೆಗೆ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಪೂಜೆ ಮುಗಿಸಿದ ತಕ್ಷಣ ಆಮೇಲೆ ಸ್ವಲ್ಪ ಟಿಫನ್ ಅಂತೂ ನಾವು ಬೆಳ ಬೆಳಗ್ಗೆನೇ ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ಸ್ವಲ್ಪ ಬಾಕ್ಸ್ಗೆಲ್ಲ ಹಾಕ್ಕೊಂಡು ಹೊರಟ್ಬಿಡೋಣ ಅಂತ. ಹಾಗೆ ಫ್ರೆಂಡ್ಸ್, ಈ ಒಂದು ಡ್ರೆಸ್ ಕೂಡ ನಾನು ನಿಮಗೆ ತೋರಿಸಿದ್ದೆ ಮೊನ್ನೆ, ಅಮೆಜಾನ್ನಲ್ಲಿ ಬೈ ಮಾಡಿದ್ದೆ ಅಂತ ಅಂದ್ಬಿಟ್ಟು, ಹೇಗಿದೆ ಅಂತ ಅಂದ್ಬಿಟ್ಟು. ಸೊ ಅದೇ ಡ್ರೆಸ್ನ ನಾನು ಇವತ್ತು ಟೆಂಪಲ್ಗೆ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು, ಹೊಸ ಡ್ರೆಸ್ ಅಲ್ವಾ, ಹೋಗ್ತಿದ್ದೀವಲ್ಲ ದೇವಸ್ಥಾನಕ್ಕೆ, ಇದೇ ಡ್ರೆಸ್ ವೇರ್ ಮಾಡೋಣ ಅಂತ ಕೂಡ ವೇರ್ ಮಾಡಿದ್ದೀನಿ. ಇವಾಗ ಫಸ್ಟು ಹೋಗಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು, ಅಂದರೆ ಹೂವು ಎಲ್ಲ ಚೇಂಜ್ ಮಾಡಿ ದೇವ್ರಿಗೆ ಹೂವು ಎಲ್ಲ ಮುಟ್ಟಿಸಿ ಪೂಜೆ ಮಾಡಿಬಿಡ್ತೀನಿ. ಇವ್ರು ಅಷ್ಟರಲ್ಲಿ ಚಿತ್ರಾನ್ನ, ನಾನು ಸ್ನಾನ ಎಲ್ಲ ಮಾಡ್ಕೊಂಡು ಬರ್ತೀನಿ, ಚಿತ್ರಾನ್ನ ರೆಡಿ ಮಾಡಿದ್ದಾರೆ, ಅದಕ್ಕೆ ರೆಡಿ ಮಾಡಿದ್ದಾರೆ, ನೋಡ್ತೀನಿ.
ಒಂದು ಮಾತ್ರ ಬೇಕೇ ಬೇಕು.
ನೋಡಿ, ರೈಸ್ ಆಗಿದೆ. ಎಲ್ರಿಗೊಂಚು ಚಿತ್ರಾನ್ನದ್ದು ನೋಡಿ, ಚಿತ್ರಾನ್ನದ ಹುಳಿ ಕೂಡ ರೆಡಿ ಆಗಿದೆ. ಮಿಕ್ಸ್ ಮಾಡಬೇಕಷ್ಟೇ. ಆದರೆ ನನ್ನ ಗಂಡ ಮಾತ್ರ ಟೀ ಮಾತ್ರ ಆಗಲೇ ಒಂದು ಸಲ ಆಗಿತ್ತು, ಮತ್ತೆ ಇನ್ನೊಂದು ಸತ ಮಾಡ್ಕೋತವ್ರೆ. ನನ್ನ ಗಂಡ ಹಸ್ಬೆಂಡ್ ಅದಕ್ಕೆ ಹಸ್ಬೆಂಡ್ ಅಂದರೆ ಏನು, ಗಂಡ ಅಂದ್ರೆ ಏನು, ಎರಡು ಒಂದೇ. ಇಂಗ್ಲೀಷಲ್ಲಿ ಹೇಳ್ಬೇಕು ನನ್ನ ಗಂಡನಿಗೆ ಹಸ್ಬೆಂಡ್ ಅಂತ, ನಾನು ಕನ್ನಡದಲ್ಲೇ ಹೇಳೋದು. ಅಂದರೆ ಅವ್ರ ತಮಾಷೆಗೆ ನಂಗೆ ರೇಗಿಸ್ತಾ ಇರ್ತಾರೆ ಅಷ್ಟೇ. ನಾನು ಅವ್ರಿಗೆ ಆ್ಯಕ್ಚುಲಿ ಏನಂತ ಅಂದರೆ ಫ್ರೆಂಡ್ಸ್, ರೀ ಅಂತಲೇ ಕರೆಯೋದು ಯಾವಾಗ್ಲೂ, ಹೆಸ್ರಿಡ್ದು ಏನೂ ಕರೆಯಲ್ಲ. ಹೋಗಿ ಬನ್ನಿ ರೀ ಅಂತ ಕರಿತಾ ಇರ್ತೀನಿ. ಕೋಪ ಬಂದಾಗ ನನಗೆ ಗೊತ್ತಲ್ಲ, ಜಗಳದಲ್ಲಿ ಎಲ್ಲ ಹೆಣ್ಮಕ್ಳು ಹೆಂಗೆ ಅಂತ, ಒಂದೊಂದ್ಸಲ ಹೋಗು ಬಾ ಅಂತ ಬರುತ್ತೆ, ಹಂಗೆ ಕರಿತಾ ಇರ್ತೀವಿ ಅಷ್ಟೇ. ನಾನು ಯೂಶ್ವಲಿ ಅವ್ರಿಗೆ ರೀ ಅಂತಲೇ ಕರೆಯೋದು. ನನ್ಗೆ ಹಂಗೆ ತಮಾಷೆಗೆ ಕಾಲು ಎಳಿತಾ ಇರ್ತಾರೆ. ನಾವು ಗಂಡ ಅಂತಲೇ, ಹಸ್ಬೆಂಡ್ ಅನ್ನೋದಿಲ್ಲ ಅಂತ ತಮಾಷೆ ಮಾಡ್ತಾ ಇರ್ತಾರೆ ನನಗೆ ಎಲ್ಲರ ಮುಂದೆ. ಇದೇ ಥರ ರೇಗಿಸ್ತಾ ಇರ್ತಾರೆ ಅಷ್ಟೇ. ಹಾಗೆ ಫ್ರೆಂಡ್ಸ್ ನೋಡಿದ್ರಲ್ಲ, ಇವಾಗ ನಾನು ದೇವ್ರ ಮನೆಗೆ ಹೋಗ್ಬಿಟ್ಟು ಫಸ್ಟ್ ದೇವ್ರ ಮನೆ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಕಾಲು ಇಡಬೇಕು ಆಗಲೇ ಇವರು ಕಾಲು ಅಂತ ಏನು ಹೇಳ್ರಿ.
ರೈಸ್ ನೋಡಿ ಅಷ್ಟು ಉಳ್ಕೊಂಡಿದೆ.
ಒಂದೂವರೆ ರೂಪಾಯಿ ಕಲಿಸ್ತಾ ಎಲ್ಲ ಬೇರೆ
ಚಿಂಟುಗೆ ಇವತ್ತು ಲಂಚ್ ಬಾಕ್ಸ್ ಇಲ್ಲ.
ಕಲಿಸ್ಲಾ ಅಂತ.
ಮಧ್ಯಾಹ್ನ ಕಲಸಿ ಇಷ್ಟು ಇರಲಿ.
ರೈಸ್
ಕಡಲೆ ಬೀಜ ಆಮೇಲೆ ಹಾಕ್ತಿರೋದು.
ಇರಲಿ ಬಿಡಿ.
ಪೂಜೆ ಆಗೋವರೆಗೆ ಇನ್ನು ಟೀ ಕಾಫಿ ಏನು ಕುಡಿಯಲ್ಲ, ನೀವೇ ಕುಡೀರಿ.
ಹಾಗೆ ಫ್ರೆಂಡ್ಸ್, ಹಸ್ಬೆಂಡ್ಗೆ ಇವತ್ತು ರಜಾ ಇದ್ದಿದ್ದರಿಂದ ಅವರೇ ಟಿಫನ್ ಮಾಡಿದ್ರು. ನಾನು ಫ್ರೀ ಆಗಿದ್ದೀನಿ, ನಾನು ಮಾಡ್ತೇನೆ, ನೀನು ಟೆನ್ಷನ್ ಮಾಡ್ಕೋಬೇಡ, ಪೂಜೆ ಮಾಡಮ್ಮ ಅಂತ. ಸೊ ನಾನು ಪೂಜೆ ಎಲ್ಲ ಮಾಡಿದ್ದಾಯಿತು. ಪೂಜೆ ಮಾಡಿಬಿಟ್ಟು ನನಗೆ ಟಿಫನ್ ಕೂಡ ಹಾಕ್ಕೊಂಡು ಬಂದಿದ್ದೀನಿ. ಸೊ ಪೂಜೆ ಮುಗಿದ ತಕ್ಷಣ, ಏನಕ್ಕಂದರೆ ಟೂ ಅವರ್ಸ್ ಜರ್ನಿ ನಮಗೆ ಮೈಸೂರಿಂದ ಪಿರಿಯಾಪಟ್ಟಣಕ್ಕೆ. ಸೊ ಹಾಗಾಗಿ ಅಲ್ಲಿವರೆಗೂ ಹೋಗೋವರೆಗೂ ನಮಗಿನ್ನು ತಡೆಯೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಟೈಮ್ ಆಗಿಬಿಡುತ್ತೆ, ಟಿಫನ್ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಫಸ್ಟು ಟಿಫನ್ ಮಾಡ್ಕೊಂಬಿಡ್ತಾಯಿದ್ದೀನಿ. ಚಿತ್ರಾನ್ನ ಹಾಗೆ ಚಟ್ನಿ ಜೊತೆಗೆ ಸೌತೆಕಾಯಿ. ಚೆನ್ನಾಗಿತ್ತು ಚಿತ್ರಾನ್ನ. ಅದನ್ನೇ ಹೇಳ್ತಾಯಿದ್ದೆ, ಹೆಂಗಿದೆ ಏನು ಎತ್ತ ಅಂತ ಕೇಳ್ತಿದ್ರು. ಸೊ ಚೆನ್ನಾಗಿದೆ, ಟೇಸ್ಟು ತುಂಬ ಚೆನ್ನಾಗಿ ಬಂದಿತ್ತು ಚಿತ್ರಾನ್ನ. ಸೊ ಹಾಗೆ ಬಾಕ್ಸ್ ಕೂಡ ಹಾಕ್ಕೊಂಡ್ವಿ ಸ್ವಲ್ಪ ಚಿತ್ರಾನ್ನನ, ಟೈಮ್ ಆಗಿಬಿಡುತ್ತೆ ಬರೋದು ಅಂತ ಅಂದ್ಬಿಟ್ಟು.
ಫೈನಲಿ ನಾವು ರೆಡಿ ಆಗಿದ್ದಾಯಿತು. ಸೊ ಇವಾಗ ಹೊರಡ್ತಾ ಇದ್ವಿ. ನಾನು ಮೊದಲಿಗೆ ಅಮ್ಮನವ್ರಿಗೆ ಮೊದಲು ಕೊಡೋದಕ್ಕೆ ಅಂತ ಸೀರೆ ಮತ್ತು ಅಕ್ಕಿ ಎಲ್ಲ ತೊಗೊಂಡಿದ್ದೀನಿ. ಇನ್ನು ಕೆಲವೊಂದು ಬೆಲ್ಲ ಅದೆಲ್ಲ, ಕಾಯಿ ಅದೆಲ್ಲ ಅಲ್ಲೇ ತೊಗೊಳ್ಳೋಣ, ಬಳೆ, ಅರಿಶಿನ, ಕುಂಕುಮ ಎಲ್ಲ ಅಲ್ಲೇ ಅಂಗಡಿಯಲ್ಲಿ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಅದನ್ನೆಲ್ಲ ಏನೂ ತೊಗೊಂಡಿಲ್ಲ. ಜಸ್ಟ್ ಮೊದಲಿಗೆ ಅಂತ ಅಂದ್ಬಿಟ್ಟು ಜಸ್ಟ್ ಸೀರೆ ಮತ್ತು ಪ್ಲೇಟ್ ಹಾಕ್ಕೊಂಡಿದ್ದೀನಿ ಅಕ್ಕಿನ. ಇನ್ನು ಉಳಿದಿದ್ದ ಸಾಮಾನುಗಳನ್ನೆಲ್ಲ ಅಲ್ಲೇ ತೊಗೊಂಡ್ರಾಯ್ತು ಅಂತ ಅಂದ್ಕೊಂಡು.
ಹಾಗೆ ಫ್ರೆಂಡ್ಸ್, ನಮ್ಮ ಜರ್ನಿ ಶುರುವಾಯಿತು. ಬೆಳ ಬೆಳಿಗ್ಗೆನೇ ನಾವು ಮನೆ ಬಿಟ್ಟಾಗ ಏಳು ನಲ್ವತ್ತಾಗಿತ್ತು. ಬಸ್ಸಿಗೆ ನಾವು ಬಿಟ್ಟಾಗ ಇಲ್ಲಿ ಎಂಟು ಗಂಟೆ ಸರಿಯಾಗಿ. ನಾವು ಮಾತಾಡಿಕೊಂಡು ಇಬ್ಬರೂ ಸ್ವಲ್ಪ ನಿದ್ದೆ ಮಾಡ್ತಾ ಹಂಗೆ ಟೈಮ್ ಹೋಗಿದೆ ಗೊತ್ತಾಗಿಲ್ಲ. ತುಂಬ ಹೊತ್ತಂದರೆ ಎಷ್ಟು, ಎರಡು ಅವರ್ ಜರ್ನಿ ಮೈಸೂರಿಂದ ಪಿರಿಯಾಪಟ್ಟಣಕ್ಕೆ. ಸೊ ಫೈನಲಿ ನಾವೇನಂತ ಹೇಳಿದ್ರೆ ಹಾಗೆ ಜರ್ನಿ ಮಾಡ್ಕೊಂಡು ಫೈನಲಿ ದೇವಸ್ಥಾನ ರೀಚ್ ಆದ್ವಿ. ಸೊ ದೇವಸ್ಥಾನದ ಹತ್ರ ಬಂದು ತಾಯಿಗೆ ನಾನು ಅಕ್ಕಿ ಮತ್ತು ಸೀರೆ ಮನೆಯಿಂದನೇ ತೊಗೊಂಡೋಗಿದ್ದೆ.
ವಿಡಿಯೋ ಮಾಡಿದ್ದೀನಿ, ತೆಗೆದ್ಕೊತೀನಿ.
ಅಲ್ಲಿ ಹೋಗ್ಬಿಟ್ಟು ಮೊದಲು ತುಂಬಿಸ್ಲಿಕ್ಕೆ ಕೆಲವೊಂದು ಸಾಮಾನುಗಳು ನಾವೇನು ತೊಗೊಂಡೋಗಿರಲಿಲ್ಲ ಅಲ್ವಾ, ಹೂವು, ಬಾಳೆಹಣ್ಣು, ತೆಂಗಿನಕಾಯಿ ಮತ್ತು ಬೆಲ್ಲ, ಬಳೆ ಬಿಚ್ಚೋಲೆ ಅದನ್ನೆಲ್ಲ. ಸೊ ಅದನ್ನೆಲ್ಲ ತೊಗೊಳ್ತಾ ಇದ್ವಿ. ಬಳೆ ಎಲ್ಲನೂ ಕೂಡ ಅವರಿಗೆ ನಾನು ತೊಗೊಂಡೋಗಿದ್ದ ಪ್ಲೇಟು ಚಿಕ್ಕದಾಯಿತು ಅಂದ್ಬಿಟ್ಟು ಅವ್ರಿಗೆ ತಟ್ಟೆಗೇ ಹಾಕ್ಸ್ಕೊಳ್ತಾಯಿದ್ದೆ. ಎಲ್ಲನೂ ಕೊಟ್ಬಿಟ್ಟು ಹಾಕ್ಕೊಡಿ ಅಂತ. ಫಸ್ಟ್ ಅವ್ರು ನಮ್ಮ ತಟ್ಟೆಗೆ ಹಾಕಿದ್ರು, ಆಮೇಲೆ ಚಿಕ್ಕದಾಗ್ತಿದೆ ಹಿಡಿಸ್ತಿಲ್ಲ, ಆಮೇಲೆ ಅವ್ರ ತಟ್ಟೆಗೇ ಹಾಕ್ಕೊಡಿ ಅಂತ ಅಂದ್ಬಿಟ್ಟು ಕೊಟ್ಟೆ. ಹಾಗೆ ದೇವಸ್ಥಾನದ ಹತ್ರ ಅರಿಶಿನ, ಕುಂಕುಮ, ಕರ್ಪೂರ ಅದೆಲ್ಲ ತೊಗೊಂಡಿದ್ದಾಯಿತು. ಅಕ್ಕಿ ಎಲ್ಲ ನಾನು ಹೇಳ್ದಾಗೆ ಮನೆಯಲ್ಲೇ ತೊಗೊಂಡಿದ್ದಿದ್ದು. ಸೊ ಅವರೆಲ್ಲ ತಟ್ಟೆಗೆ ತುಂಬ ಕೊಡ್ತಾಯಿದ್ದಾರೆ, ಕೊಡಿ ನಾನೇ ಎಲ್ಲ ಹಾಕ್ಕೊಡ್ತೀನಿ, ಜೋಡಿಸ್ಕೊಡ್ತೀನಿ ನಿಮಗೆ ಏನೇನು ಬೇಕು ಅಂತ ಅಂದ್ಬಿಟ್ಟು ಅಂತ. ಸೊ ಅದನ್ನೆಲ್ಲ ಸಾಮಾನೆಲ್ಲನೂ ಅವರು ಜೋಡಿಸ್ಕೊಟ್ರು. ಫೈನಲಿ ನಾವು ತೊಗೊಂಡು ಮೊದಲು ಸಾಮಾನೆಲ್ಲನೂ ದೇವಸ್ಥಾನದ ಕಡೆ ಹೊರಟ್ವಿ.
ಹಾಗೆ ಫ್ರೆಂಡ್ಸ್, ನಾವು ಹೋಗೋ ಟೈಮಿಗೇನು ತುಂಬ ರಶ್ ಏನಿರಲಿಲ್ಲ, ಸ್ವಲ್ಪ ಕಡಿಮೆನೇ ಇತ್ತು. ನಾನು ತುಂಬ ಎಲ್ಲಿ ರಶ್ ಇರುತ್ತೋ, ಇವತ್ತು ಶುಕ್ರವಾರ ಅಲ್ವಾ ಅಂತ ಅಂದ್ಕೊಳ್ತಾ ಇದ್ದೆ, ಎಲ್ಲಿ ರಶ್ ಇರುತ್ತೋ ಏನೋ ಅಂತ ಅಂದ್ಬಿಟ್ಟು. ಬಟ್ ನಾವು ಹೋಗೋ ಟೈಮಿಗೆ ಅಷ್ಟು ರಶ್ ಏನಿರಲಿಲ್ಲ. ತುಂಬ ರಶ್ ಆಗಿಬಿಟ್ರೆ ಅಯ್ಯೋ ದೇವ್ರ ದರ್ಶನವೂ ಸರಿಯಾಗಿ ಆಗುತ್ತೋ ಇಲ್ವೋ ಅಂತ ಅಂದ್ಕೊಳ್ತಾ ಇದ್ದೆ. ಅದಷ್ಟೇ ಅಲ್ಲದೆ ನಾವು ಕೂಡ ಬೇಗನೆ ಹೋಗಿದ್ವಿ ಅಂತ ಅಂದ್ಕೊಳ್ತೀನಿ, ತುಂಬ ಲೇಟಾಗಿ ಏನೂ ಹೋಗಿರಲಿಲ್ಲ. ನಾವು ಹೇಳ್ದಾಗೆ ಮನೆ ಬಿಟ್ಟಾಗಲೇ ನಾವು ಏಳುವರೆ ಆ ಥರ ಆಗಿತ್ತು. ಅಲ್ಲಿ ಬಸ್ಸು ಕೂಡ ಬಿಟ್ಟಾಗ ಒಂದು ಎಂಟು ಗಂಟೆ ಹಂಗಾಗಿತ್ತು. ಸೊ ನಾವು ಅಲ್ಲಿಗೆ ಹತ್ತು ಗಂಟೆಗೆಲ್ಲ ರೀಚ್ ಆಗಿಬಿಟ್ವಿ ದೇವಸ್ಥಾನದ ಹತ್ರ. ಸೊ ಹಾಗಾಗಿ ಏನು ತುಂಬ ಲೇಟ್ ಆಗಿರಲಿಲ್ಲ, ಆಗ್ತಾನೆ ಎಲ್ಲ ಪೂಜೆಗಳೆಲ್ಲ ನಡೀತಾ ಇತ್ತು. ಸೊ ಮೊದಲು ಕೊಡೋದಕ್ಕೆ ಟಿಕೆಟ್ ತೊಗೋಬೇಕು ಅಂತ ಹೇಳಿದ್ರು. ಹಾಗೆ ಇಲ್ಲಿ ಎಲ್ಲ ದೇವರಿಗೆ ನಮಸ್ಕಾರ ಮಾಡಿಕೊಂಡು ಒಳಗಡೆ ಕೌಂಟ್ರ್ ಹತ್ರ ಹೋಗಿ ಟಿಕೆಟ್ ಎಲ್ಲ ತೊಗೊಂಡು, ಅಂದರೆ ಒಳಗಡೆ ನಮಗೆ ವೀಡಿಯೋ ಮಾಡೋದಕ್ಕೆ ಅವಕಾಶ ಇಲ್ಲ, ಹೊರ್ಗಡೆ ಅಷ್ಟೇ. ನಾವೇನಿದ್ರೂ ಹೊರ್ಗಡೆ ಕೈ ಮುಕ್ಕೊಂಡು ನಾವು ಹೊರ್ಗಡೆ ಎಷ್ಟು ವೀಡಿಯೋ ಮಾಡ್ಕೊಳ್ತೀವೋ ಅಷ್ಟೇ, ಏನಕ್ಕಂದರೆ ಒಳಗಡೆ ಅಲೋ ಇಲ್ಲ ನಮಗೆ ವೀಡಿಯೋ ಮಾಡಲಿಕ್ಕೆ. ಹಾಗೆ ನಂದು ಮತ್ತು ನನ್ನ ಹಸ್ಬೆಂಡ್ದು ಒಂದು ಫೋಟೋ ಬೇಕಿತ್ತು. ನಾವು ಅಲ್ಲೇ ಪಕ್ಕದಲ್ಲೇ ಇರೋ ಒಬ್ಬರಿಗೆ ಫೋಟೋ ತೆಗೆದುಕೊಡಿ ನಂದು ಮತ್ತು ಹಸ್ಬೆಂಡ್ ಅಂದ್ಬಿಟ್ಟು ಫೋನ್ ಕೊಟ್ವಿ. ಅವ್ರು ಫೋಟೋ ತೆಗೆದುಕೊಟ್ರು. ಅದಾದಮೇಲೆ ದೇವರಿಗೆ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಮೈಸೂರು ಕಡೆ ಹೊರಟ್ವಿ. ಸೊ ಆಲ್ರೆಡಿ ಟೈಮು ಒಂದು ಟ್ವೆಲ್ ಆ ಥರ ಆಗಿತ್ತು. ಪೂಜೆ ಎಲ್ಲ ಬೇಗನೆ ಆಯ್ತಲ್ಲ, ಸುಮಾರು ತನಕ ಅಲ್ಲೂ ಸುಮಾರು ಹೊತ್ತು ಸ್ಪೆಂಡ್ ಮಾಡಿ ಮನೆಗೆ ರೀಚ್ ಆಗೋಷ್ಟರಲ್ಲಿ ಟೂ ಓ ಕ್ಲಾಕ್ ಆಗೋಯ್ತು.
ಈಗ ತಾನೇ ಜಸ್ಟ್ ದೇವಸ್ಥಾನದಿಂದ ಬಂದ್ವಿ. ದೇವಸ್ಥಾನದಿಂದ ಬರ್ತಾ ಅಲ್ಲೇ ದೇವಸ್ಥಾನದ ಹತ್ರನೇ ಕೋಳಿ ಎಲ್ಲ ಕುಯ್ಕೊಂಡು ಬಂದಿದ್ವಿ. ಸೊ ಹಾಗಾಗಿ ಇಲ್ಲಿ ಇವಾಗ ಚಿಕನ್ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ವಿ. ಸೊ ಇವಾಗ ಜಸ್ಟ್ ತೊಗೊಬಂದಿಟ್ಟಿರೋದಷ್ಟೇ, ಸ್ವಲ್ಪ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಆಮೇಲೆ ಮಾಡೋಕ್ಕೆ ಶುರು ಮಾಡೋಣ ಅಂತ.
ಹಾಗೆ ಫ್ರೆಂಡ್ಸ್, ಚಿಕನ್ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಚಿಕನ್ ಸಾಂಬಾರು ಮಾಡೋದಕ್ಕೆ ಒಗ್ಗರಣೆಗೆ ಹಾಕಿದ್ದೀವಿ. ಸೊ ಚಿಕನ್ ಬೇಯ್ತಾ ಇದೆ. ಇವಾಗ ಚಿಕನ್ಗೆ ಸ್ವಲ್ಪ ಮಸಾಲೆ ಎಲ್ಲ ಹಾಕ್ಬಿಟ್ಟು ಇಟ್ಟಿದ್ದೀನಿ, ಇನ್ನೂ ಒಂದು ಸ್ವಲ್ಪ ಖಾರ ಹಾಕ್ಬೇಕಷ್ಟೇ. ಇವಾಗ ಆಲ್ರೆಡಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿಬಿಟ್ಟು ಬಂದ ತಕ್ಷಣ ಬೇಗ ಮಾಡಿಬಿಡೋಣ ಅಂದ್ಬಿಟ್ಟು ಮಸಾಲೆ ಎಲ್ಲ ಹಾಕಿದ್ದೀನಿ.
ಇನ್ನು ಹೇಳಿದ್ವಲ್ವ, ಅಲ್ಲೇ ಚಿಕನ್ ಕಟ್ ಮಾಡಿಸ್ಕೊ ಬಂದಿದ್ವಿ ಅಂತ ಅಂದ್ಬಿಟ್ಟು ದೇವ್ರಿಗೆ ಕೋಳಿ ಕೊಯ್ಬೇಕಿತ್ತು. ಸೊ ಅದು ತೀರ್ಥ ಎಲ್ಲ ತಗೊಂಡು ಅಲ್ಲಿ ದೇವಸ್ಥಾನದ ಹತ್ರ ಕುಯ್ಲಿಕ್ಕೆ ಅವಕಾಶ ಇಲ್ಲ, ಸ್ವಲ್ಪ ದೂರದಲ್ಲಿ. ಸೊ ಅದನ್ನ ಮಾಡಿಕೊಂಡು ಇವಾಗ ಸಾಂಬಾರು ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ. ಆಲ್ರೆಡಿ ಚಿಕನ್ ಬೇಯ್ತಾ ಇದೆ, ಇವಾಗ ಅದಕ್ಕೆ ಖಾರ ಹಾಕಬೇಕು. ಸೊ ಇನ್ನೊಂದು ಸ್ವಲ್ಪ ಹೊತ್ತು ಸಾಂಬಾರು ಕೂಡ ರೆಡಿ ಆಗುತ್ತೆ. ಬಂದಿರೋ ಜೋಶಲ್ಲೇ ಮಾಡಿ ಮುಗಿಸ್ಬಿಡೋಣ ಅಂತ, ಆಮೇಲೆ ಸ್ವಲ್ಪ ಟಯರ್ಡ್ ಆಯ್ತು ಅಂತ ಮಲ್ಕೊಂಡ್ರೆ ಆಮೇಲೆ ಎದ್ದು ಮಾಡೋದಕ್ಕೆ ಬೇಜಾರು ಅಂತ ಅನ್ನಿಸ್ತಾ ಇರುತ್ತೆ. ಸೊ ಹಾಗಾಗಿ ಮಾಡಿಟ್ಬಿಡೋಣ ಅಂತ ಹೇಳಿ ರೆಡಿ ಮಾಡ್ತಾ ಇದ್ವಿ.
ಹಾಗೆ ರಮ್ಯಾ ಮತ್ತು ನವೀನ್ ಡ್ಯೂಟಿ ಮುಗಿಸ್ಕೊಂಡು ರಮ್ಯಾ ಹಿಂಗೆ ಬಂದಿದ್ಲು ಮನೆ ಹತ್ರನೇ, ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು. ಸೊ ಅವಳು ಅವಳ ಹಸ್ಬೆಂಡ್ ಬಂದು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಕೂತಿದ್ರು. ಸೊ ನಾನು ರಮ್ಯಾ ಎಲ್ಲ ಸ್ವಲ್ಪ ಹೊತ್ತು ಏನೇನೋ ಮಾತಾಡ್ತಾ ಇದ್ವಿ ಹರಟೆ ಹೊಡ್ಕೊಂಡು. ಅದಾದಮೇಲೆ ಅವಳು ಇಲ್ಲ ನಾನು ಹೊರಡ್ತೀನಿ ಕಣೆ ಅಂತ ಅಂದ್ಲು. ಸೊ ನಾನು ಸಾಂಬಾರ್ಗೆ ಸಾಂಬಾರು ಬಾಕ್ಸ್ಗೆ ಹಾಕಿದ್ದೆ. ಸೊ ಸರಿ ಬ ಸಾಂಬಾರು ತೊಗೊಂಡೋಗು ಬಾಕ್ಸ್ಗೆ ಅಲ್ಲಿಗೆ ನಿನಗೆ ಮತ್ತು ಅಮ್ಮ ಅವ್ರ ಮನೆಗೆ ಅಂತ ಹೇಳ್ತಾಯಿದ್ದೆ. ಅದೆಲ್ಲ ಆದಮೇಲೆ ಹಸ್ಬೆಂಡ್ ಅಂತ ಅಂದರು, ನಾವು ಹೋಗಿದ್ದು ಬರೋಣ ಬಾ, ಶಿವು ಮನೆಯೆಲ್ಲ ಕ್ಲೀನ್ ಮಾಡ್ತಿದ್ದಾನಲ್ವ, ಸ್ವಲ್ಪ ನೋಡ್ಬಿಟ್ಟು ನೋಡ್ಕೊಂಡು ಬರೋಣ ಏನು ಎತ್ತ ಅಂತ ಅಂದರು. ಸೊ ಹಂಗಾಗಿ ನಾವು ಕೂಡ ಹೊರಟ್ವಿ. ಹಾಗೆ ಫ್ರೆಂಡ್ಸ್, ಅಮ್ಮನ ಮನೆಗೆ ನಾವು ಬಂದ್ವಿ. ಸೊ ಅಮ್ಮನ ಮನೆಗೆ ಬಂದ ತಕ್ಷಣ ಮನೆ ಎಲ್ಲ ಪೇಂಟ್ ಮಾಡಲಿಕ್ಕೆ ಮೇಲ್ಗಡೆ ಎಲ್ಲ ಆಗಿತ್ತು. ಶಿವುಗೆ ನಾನು ಹೆಲ್ಪ್ ಮಾಡ್ತಾಯಿದ್ದೆ. ಏನಂತ ಹೇಳಿದ್ರೆ ಮೇಲ್ಗಡೆ ಕಬೋರ್ಡಲ್ಲಿರೋದೆಲ್ಲ ಸಾಮಾನೆಲ್ಲ ಕೆಳಗಡೆ ಇಳಿಸ್ಬೇಕಿತ್ತು. ಗೊತ್ತಲ್ಲ ನಿಮಗೆ, ಪೇಂಟ್ ಮಾಡಿಸ್ತೀವಿ ಅಂತ ಹೇಳಿದ್ರೆ ಮನೆ ಫಜೀತಿ ಅಂತೂ ಕೀಳಂಗೆ ಇಲ್ಲ, ಸಿಕ್ಕಾಬಟ್ಟೆ ಕೆಲಸ ಇರುತ್ತೆ. ಸೊ ಅಲ್ಲಿಂದ ನಾನು ಸಾಂಬಾರು ತೊಗೊಂಡು ಬಂದೆ ಅಮ್ಮ ಅವ್ರಿಗೆ. ಸಾಂಬಾರು ತೊಗೊಂಡು ಬಂದೆಲ್ಲ, ಸಾಂಬಾರು ಕೊಟ್ಬಿಟ್ಟು ಹಾಗೆ ಸ್ವಲ್ಪ ಹೆಲ್ಪ್ ಮಾಡಿಬಿಟ್ಟು ಆಮೇಲೆ ಹೋದ್ರೆ ಆಯಿತು ಅಂತ ಅಂದ್ಬಿಟ್ಟು ಶಿವು ಮೇಲಿಂದ ಎಲ್ಲ ಪಾತ್ರೆಗಳು ಅದೆಲ್ಲನೂ ತೆಗೆದು ಕೊಡ್ತಾಯಿದ್ದ ಇಟ್ಟಿರೋದು ಕಬೋರ್ಡಲ್ಲಿ. ನಾನೆಲ್ಲ ತೆಗೆದು ಹಾಲಲ್ಲೆಲ್ಲ ಜೋಡಿಸ್ತಾ ಇದ್ದೆ. ಸೊ ಅವ್ನು ತೆಗೆದು ಕೊಟ್ಟಂಗೆ ನಾನೆಲ್ಲ ಕೆಳಗಡೆ ಎಲ್ಲ ಜೋಡಿಸೋದು. ಅಂದರೆ ಮೇಲ್ಗಡೆ ಆಲ್ಮೋಸ್ಟ್ ಇವತ್ತು ಏನು ಮಾಡಿದ್ವಿ ಅಂತ ಅಂದರೆ ಆರು ಆ ಕಡೆ ರೂಮು ಮತ್ತು ಈ ಕಡೆ ರೂಮ್ದೆಲ್ಲ ಫುಲ್ಲು ಕ್ಲಿಯರ್ ಮಾಡಿದ್ವಿ. ಅವರು ನಾಳೆ ಪೇಂಟ್ ಮಾಡ್ಲಿಕ್ಕೆ ಬರ್ತಾರೆ, ಸೊ ಆವಾಗ ಪೇಂಟ್ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಒಳಗಡೆ ಎಲ್ಲ ಕಬೋರ್ಡ್ ಒಳಗಡೆ ಎಲ್ಲ ಪೇಂಟ್ ಮಾಡಬೇಕಲ್ವ. ಸೊ ಹಾಗಾಗಿ ಇಲ್ಲ ಅಂತ ಅಂದರೆ ತುಂಬ ಕಷ್ಟ ಆಗಿಬಿಡುತ್ತೆ. ಆ ಟೈಮಲ್ಲಿ ಎಲ್ಲ ಅವ್ರು ಬರೋ ಟೈಮಲ್ಲೆಲ್ಲ ಎತ್ತಿಡೋಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ಇವತ್ತು ನೈಟೇ ಎಲ್ಲ ಎತ್ತಿಡ್ತಿರೋದು. ಆಮೇಲೆ ಅಮ್ಮಂಗೆ ಸಮಾಧಾನ ಆಯಿತು, ಹೆಂಗೋ ಬಂದ್ರಲ್ಲ ಈ ಸಮಯಕ್ಕೆ ಬಂದಿದ್ದಕ್ಕೆ ಸರಿ ಹೋಯಿತು, ಇಲ್ಲಾಂದರೆ ಇದನ್ನೆಲ್ಲ ತೆಗಿಯೋಷ್ಟ್ರಲ್ಲಿ ನನಗಂತೂ ಅಯ್ಯೋ ಹೆಂಗಪ್ಪ ಏನು ಅಂತ ಇದು. ಅವ್ರಿಗೂ ಮಾ ಒಬ್ಬೊಬ್ಬರೇ ಮಾಡ್ಲಿಕ್ಕೆ ಬೇಜಾರಾಗ್ತಾಯಿತ್ತು. ಆಮೇಲೆ ಎಲ್ಲರೂ ಹೋಗಿದ್ದ ಜೋಶಲ್ಲಿ ಹೆಂಗೋ ಸ್ವಲ್ಪ ಸಾಮಾನೆಲ್ಲ ಕ್ಲಿಯರ್ ಮಾಡ್ದಂಗೆ ಆಯಿತು. ಸೊ ಸಾಮಾನೆಲ್ಲ ನಮ್ಮ ಅಮ್ಮಂಗೆ ರೇಗಿಸ್ದೆ, ನಮ್ಮಮ್ಮ ಇದೆಲ್ಲ ಆವಾಗ ತೊಗೊಂಡಿದ್ದು, ಅವಾಗೆಲ್ಲ ಯೂಸ್ ಮಾಡ್ತಾಯಿದ್ರು ಈ ತಾಮ್ರದ್ದು ಮತ್ತು ತಾಮ್ರದ್ದು ತಪ್ಪಲೆ ಅದನ್ನೆಲ್ಲನೂ ಇವಾಗೆಲ್ಲ ಯೂಸ್ ಮಾಡೋದೇ ಇಲ್ಲ, ಹಂಗೆ ಎತ್ತಿಟ್ಬಿಟ್ಟಿದ್ದಾರೆ. ಸೊ ಅದನ್ನೇ ತಮಾಷೆ ಮಾಡ್ತಾಯಿದ್ದೆ ನಮ್ಮ ಅಮ್ಮಂಗೆ, ಇವಾಗೇನು ಯೂಸೇ ಮಾಡ್ತಾಯಿಲ್ವಲ್ಲಮ್ಮ ಇದನ್ನು ಅಂತ ಅಂದ್ಬಿಟ್ಟು. ಹಾಗೆ ಫ್ರೆಂಡ್ಸ್, ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ಯಾರು ನನ್ನ ಸಬ್ಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.